ಒಂದು ಪುಟ್ಟ ಗಿಡ ಇಡೀ ಜಗತ್ತನ್ನೇ ಗೆದ್ಬಿಡ್ತು ಅಂದ್ರೆ ನಂಬ್ತೀರಾ? ಹೌದು, ಇದು ಇತಿಹಾಸದಲ್ಲಿ ನಡೆದ ಅತಿದೊಡ್ಡ ಕೃಷಿ ಕ್ರಾಂತಿಗಳಲ್ಲಿ ಒಂದು. ಇದು ಕೇವಲ ಒಂದು ಬೆಳೆಯ ಕಥೆಯಲ್ಲ, ಬದಲಿಗೆ ಇಡೀ ಜಗತ್ತಿನ ಜನರ ನಾಲಿಗೆಯ ರುಚಿಯನ್ನೇ ಬದಲಿಸಿದ ಒಂದು ಅದ್ಭುತ ಪಯಣದ ಕತೆ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಥೈಲ್ಯಾಂಡ್ನ ಅಡಿಗೆ ಇರಲಿ, ಮೆಕ್ಸಿಕೋದ ಅಡಿಗೆ ಇರಲಿ ಅಥವಾ ನಮ್ಮ ಭಾರತದ ಅಡಿಗೆ ಇರಲಿ, ಈ ಎಲ್ಲ ಅಡಿಗೆಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಒಂದು ಪದಾರ್ಥ ಯಾವುದು? ಉತ್ತರ ಕೇಳಿದ್ರೆ ಖಂಡಿತ ಆಶ್ಚರ್ಯ ಆಗುತ್ತೆ. ಅದು ಬೇರೇನೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಫೇವರೇಟ್ ಮೆಣಸಿನಕಾಯಿ. ಹೌದು, ಇದರ ಪಯಣ ಒಂದು ಸಾಹಸ ಕತೆಗಿಂತ ಖಂಡಿತ ಕಡಿಮೆ ಇಲ್ಲ. ಇದು ಇಡೀ ಜಗತ್ತು ಊಟ ಮಾಡೋ ರೀತಿಯನ್ನೇ ಶಾಶ್ವತವಾಗಿ ಬದಲಾಯಿಸ್ಬಿಟ್ಟಿತು. ಬನ್ನಿ, ಈ ಸ್ಪೈಸಿ ಕತೆಯನ್ನ ಸ್ವಲ್ಪ ವಿವರವಾಗಿ ನೋಡೋಣ. ನಮ್ಮ ಈ ಕಥೆ ಶುರುವಾಗೋದು ಪ್ರಾಚೀನ ಅಮೆರಿಕಾದಲ್ಲಿ. ಪ್ರಪಂಚದ ಬೇರೆ ಭಾಗಗಳಿಗೆ ಇದರ ಬಗ್ಗೆ ಅರಿವೇ ಇಲ್ಲದಿದ್ದಾಗ ಸಾವಿರಾರು ವರ್ಷಗಳ ಹಿಂದೆಯೇ ಮೆಣಸಿನ್ಕಾಯಿ ಅಲ್ಲಿನ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿತ್ತು. ಯೋಚನೆ ಮಾಡಿ, ಸುಮಾರು ಆರರಿಂದ ಏಳು ಸಾವಿರ ವರ್ಷಗಳ ಹಿಂದೆಯೇ ಮೆಣಸಿನಕಾಯಿಯನ್ನ ಅಲ್ಲಿನ ಜನರು ವ್ಯವಸ್ಥಿತವಾಗಿ ಬೆಳೆಯುತ್ತಿದ್ದರು. ಅಂದ್ರೆ ಪ್ರಪಂಚಕ್ಕೆ ಇದರ ಪರಿಚಯ ಆಗೋದಕ್ಕಿಂತ ಎಷ್ಟೋ ಮೊದಲು ಅಮೆರಿಕಾದಲ್ಲಿ ಅದಕ್ಕೆ ತನ್ನದೇ ಆದ ಒಂದು ದೊಡ್ಡ ಶ್ರೀಮಂತ ಇತಿಹಾಸವಿತ್ತು. ಅಷ್ಟೇ ಅಲ್ಲ, ಆಗಿನ ಕಾಲದಲ್ಲಿ ಮೆಣಸಿನಕಾಯಿ ಬರೀ ಅಡಿಗೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಅದನ್ನ ಹಲ್ಲು ನೋವಿಗೆ ಔಷಧಿಯಾಗಿ, ಮನೆಗಳನ್ನ ಶುದ್ಧೀಕರಿಸಲು, ಅಷ್ಟೇ ಯಾಕೆ, ಶತ್ರುಗಳ ಮೇಲೆ ದಾಳಿ ಮಾಡಲು ಒಂದು ರೀತಿಯ ಟಿಯರ್ ಗ್ಯಾಸ್ ಆಗಿಯೂ ಬಳಸ್ತಿದ್ರು. ಎಂಥ ಅದ್ಭುತ ಅಲ್ವಾ? ಈಗ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಬರುತ್ತೆ. ಎಲ್ಲವನ್ನೂ ಬದಲಿಸಿದ ಒಂದು ಸಣ್ಣ ತಪ್ಪು ತಿಳುವಳಿಕೆ. ಇದು ಮೆಣಸಿನಕಾಯಿಯ ಇತಿಹಾಸದ ದಿಕ್ಕನ್ನೇ ಬದಲಿಸ್ಬಿಡುತ್ತೆ. ಕ್ರಿಸ್ಟೋಫರ್ ಕೊಲಂಬಸ್ ಹೊರಟಿದ್ದು ಭಾರತಕ್ಕೆ ಹೊಸ ದಾರಿ ಹುಡುಕಲು. ಅವನ ಗುರಿ ಇದ್ದಿದ್ದು ಚಿನ್ನದಷ್ಟೇ ಬೆಲೆ ಬಾಳುತ್ತಿದ್ದ ಕರಿಮೆಣಸು. ಆದ್ರೆ ಅಮೆರಿಕಾದಲ್ಲಿ ಅವನಿಗೆ ಸಿಕ್ಕಿದ್ದು ಈ ಖಾರವಾದ ಹಣ್ಣು. ಖಾರವಾಡಿದೆಯಲ್ಲ, ಹಾಗಾಗಿ ಇದೇ ಪೆಪ್ಪರ್ ಎಂದುಕೊಂಡು ಅದಕ್ಕೆ ಅದೇ ಹೆಸರಿಟ್ಬಿಟ್ಟ. ತಮಾಷೆ ಅಂದ್ರೆ, ವೈಜ್ಞಾನಿಕವಾಗಿ ಕರಿಮೆಣಸಿಗೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ. ಯುರೋಪಿಗೆ ಬಂದ್ಮೇಲೆ ಏನಾಯ್ತು ಗೊತ್ತಾ? ಅದರ ನಿಜವಾದ ಬೆಲೆ ಯಾರಿಗೂ ಗೊತ್ತಾಗ್ಲೇ ಇಲ್ಲ. ಅದನ್ನ ಕೇವಲ ಒಂದು ಅಲಂಕಾರಿಕ ಗಿಡ ಅಂತ, ಓ ನೋಡೋಕ್ ಚೆನ್ನಾಗಿದೆ ಅಂತ ಮಠಗಳ ಗಾರ್ಡನ್ಗಳಲ್ಲಿ ಬೆಳೆಸ್ತಿದ್ರು. ಮುಂದೆ ಇದೇ ಗಿಡ ಜಗತ್ತಿನ ಅಡುಗೆ ಮನೆಗಳನ್ನು ಆಳುತ್ತೆ ಅಂತ ಪಾಪ ಅವರಿಗೆ ಕನ್ಸಲ್ಲೂ ಗೊತ್ತಿರ್ಲಿಲ್ಲ. ಹಾಗಾದ್ರೆ ಯುರೋಪಿನ ಒಂದು ಮೂಲೆಯಲ್ಲಿದ್ದ ಈ ಗಿಡ ಇಡೀ ಜಗತ್ತಿಗೆ ಹಬ್ಬಿದ್ದು ಹೇಗೆ? ಬನ್ನಿ, ಮೆಣಸಿನಕಾಯಿಯ ವಿಶ್ವ ಪರ್ಯಟನೆಯ ಕಥೆಯನ್ನ ಕೇಳೋಣ. ಸ್ಪೇನ್ನವರು ಇದನ್ನ ಯುರೋಪಿಗೆ ತಂದಿದ್ದೇನೋ ನಿಜ, ಆದ್ರೆ ಇದನ್ನ ಜಗತ್ತಿನಾದ್ಯಂತ ಹರಡಿದ ಕೀರ್ತಿ ಸಲ್ಬೇಕಾಗಿರೋದು ಪೋರ್ಚುಗೀಸ್ ವ್ಯಾಪಾರಿಗಳಿಗೆ. ಅವರ ಹಡಗುಗಳು ಮೆಣಸಿನ ಬೀಜಗಳನ್ನ ಆಫ್ರಿಕಾ, ಭಾರತ ಮತ್ತು ಏಷ್ಯಾದ ಮೂಲೆ ಮೂಲೆಗೂ ಕೊಂಡೊಯ್ತು.
ಇಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ. ಮೆಣಸಿನಕಾಯಿ ಭಾರತಕ್ಕೆ ಬಂದಾಗ ಅದು ಕೇವಲ ಒಂದು ಹೊಸ ರುಚಿಯಾಗಿ ಬರಲಿಲ್ಲ. ಕರಿಮೆಣಸಿಗಿಂತ ಇದನ್ನ ಬೆಳೆಯೋದು ತುಂಬಾ ಸುಲಭ, ಖರ್ಚು ಕೂಡ ಕಡಿಮೆ. ಇದೇ ಕಾರಣಕ್ಕೆ ಅದು ನೇರವಾಗಿ ಸಾಮಾನ್ಯ ಜನರ ಅಡಿಗೆ ಮನೆಯಿಂದ ಸೇರಿ ಭಾರತೀಯ ಅಡಿಗೆಯ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿತು. ಆದ್ರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ. ಅಮೆರಿಕಾದಿಂದ ಬಂದ ಬೇರೆ ಬೆಳೆಗಳಿಗಿಂತ ಭಿನ್ನವಾಗಿ ಮೆಣಸಿನಕಾಯನ್ನ ಮಾತ್ರ ಇಡೀ ಜಗತ್ತು ಇಷ್ಟು ಬೇಗ ಯಾಕೆ ಒಪ್ಕೊಂಡಿತು? ಏನಿದು ಇದ್ರ ಯಶಸ್ಸಿನ ಸೀಕ್ರೆಟ್? ಕಾರಣಗಳು ತುಂಬಾ ಸರಳವಾಗಿದ್ವು. ಮೊದಲನೇದಾಗಿ, ಇದನ್ನ ಬೆಳೆಯೋದು ತುಂಬಾ ಸುಲಭ. ಎರಡನೇದಾಗಿ, ಒಣಗಿಸಿಟ್ರೆ ವರ್ಷಗಟ್ಲೆ ಹಾಳಾಗುತ್ತಿರಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ, ಅನ್ನ, ರೊಟ್ಟಿ ಅಂತ ಸಪ್ಪೆ ಊಟಕ್ಕೆ ಕಡಿಮೆ ಖರ್ಚಿನಲ್ಲಿ ಭರ್ಜರಿ ರುಚಿ ಕೊಡುತ್ತಿತ್ತು. ಸರಿ, ಅದೆಲ್ಲ ಹಳೆಯ ಕತೆ. ಈಗ ನೇರವಾಗಿ ಇವತ್ತಿನ ದಿನಕ್ಕೆ ಬರೋಣ. ನಮ್ಮ ಇವತ್ತಿನ ಜಗತ್ತಿನಲ್ಲಿ ಮೆಣಸಿನ್ಕಾಯಿ ಹೇಗೆ ತನ್ನ ಸಾಮ್ರಾಜ್ಯವನ್ನ ಸ್ಥಾಪಿಸಿದೆ ಅಂತ ನೋಡೋಣ. ಇದು ಎಷ್ಟೊಂದು ಅದ್ಭುತವಾಗಿ ನಮ್ಮ ಸಂಸ್ಕೃತಿಯಲ್ಲಿ ಬರಿತೋಗಿದೆ ಅಂದ್ರೆ, ಇಂದು ಭಾರತ, ಥಾಯ್ಲೆಂಡ್, ಚೀನಾದಂತಹ ದೇಶಗಳು ಮೆಣಸಿನಕಾಯಿಯನ್ನು ತಮ್ಮದೇ ದೇಶದ ಬೆಳೆ ಅಂದುಕೊಂಡಿವೆ. ಆದರೆ ಸತ್ಯ ಏನೆಂದ್ರೆ, ಐನೂರು ವರ್ಷಗಳ ಹಿಂದೆ ನಾವು ಇವತ್ತು ತಿನ್ನುವ ಖಾರದ ಅಡುಗೆಗಳು ಅಸ್ತಿತ್ವದಲ್ಲೇ ಇರಲಿಲ್ಲ. ಇವತ್ತು ಮೆಣಸಿನಕಾಯಿಯ ಖಾರವನ್ನ ಸ್ಕೋವಿಲ್ ಅನ್ನೋ ಅಳತೆಯಲ್ಲಿ ಅಳೆಯುತ್ತಾರೆ. ಖಾರವೇ ಇಲ್ಲದ ದಪ್ಪ ಮೆಣಸಿನಕಾಯಿಯಿಂದ ಹಿಡಿದು ಬರೋಬ್ಬರಿ ಇಪ್ಪತ್ತು ಲಕ್ಷ ಸ್ಕೋವಿಲ್ ಯೂನಿಟ್ಸ್ ಇರುವ ಕೆರೋಲಿನಾ ರೀಪರ್ನಂತಹ ಭಯಂಕರ ಖಾರದ ಮೆಣಸಿನಕಾಯಿಗಳವರೆಗೆ ಮನುಷ್ಯರು ಇದನ್ನ ಎಲ್ಲಿಯವರೆಗೆ ತಂದಿದ್ದಾರೆ ನೋಡಿ. ಹಾಗಾದ್ರೆ ಮೆಣಸಿನಕಾಯಿಯ ಈ ಕಥೆಯಿಂದ ನಾವು ಕಲಿಯೋದೇನಂದ್ರೆ, ಒಂದು ಸಣ್ಣ ಬೀಜ ಕೂಡ ಇಡೀ ಜಗತ್ತಿನ ಸಂಸ್ಕೃತಿಯನ್ನು ಬದಲಿಸುವ ಶಕ್ತಿ ಹೊಂದಿದೆ. ಈಗೊಂದು ಪ್ರಶ್ನೆ, ಮೆಣಸಿನಕಾಯಿ ಹಾಗೆ ಇಡೀ ಜಗತ್ತನ್ನು ಗೆಲ್ಲಬಲ್ಲ ಮುಂದಿನ ಬೆಳೆ ಯಾವುದಿರಬಹುದು ಅಂತನ್ಸುತ್ತೆ? ಯೋಚನೆ ಮಾಡಿ.